TV24 Kannada ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರೇಮಠ ಅಂಜಲಿ ಅಂಬಿಗೇರಿ ಕೊಲೆ ಪ್ರಕರಣದ ಬಳಿಕ ಬೆಳಗಾವಿಯಲ್ಲಿಯೂ ಕೂಡ ಪಾಗಲ್ ಪ್ರೇಮಿಯೊಬ್ಬ ಯುವತಿಗೆ ತೊಂದರೆ ಕೊಡ್ತಾ ಇರುವ ಪ್ರಕರಣ ಬೆಳಕಿಗೆ ಬಂದಿದೆ. ಯುವಕನ ಕಿರುಕುಳಕ್ಕೆ ಯುವತಿಯ ಕುಟುಂಬವೊಂದು ಹೈರಾಣಾಗಿದೆ. ಸದ್ಯ ಪೊಲೀಸರು ಆರೋಪಿಯನ್ನ ಬಂಧಿಸಿ ತನಿಖೆ ಕೈಗೊಂಡಿದ್ದಾರೆ. ಬೆಳಗಾವಿ ತಾಲೂಕಿನ ಕಿಣಿಯ ಗ್ರಾಮದಲ್ಲಿ ಪ್ರೀತಿ ನಿರಾಕರಿಸಿದ್ದಕ್ಕೆ ಯುವತಿಯ ಮನೆ ಮೇಲೆ ಕಲ್ಲು ತೂರಿ ಕಿಟಕಿ ಗ್ಲಾಸ್ ಪುಡಿ ಪುಡಿ ಮಾಡಿರುವ ಘಟನೆ ಜರುಗಿದೆ. ಹುಬ್ಬಳ್ಳಿಯ ನೇಹಾಳಂತೆ ಕೊಲೆ ಮಾಡುವ ಬೆದರಿಕೆ ಹಾಕಿರುವ ಆರೋಪ ಕೇಳಿಬಂದಿದೆ. ಈ ಸಂಬಂಧ ಪೊಲೀಸರು ಆರೋಪಿ ಯುವಕ ತಿಪ್ಪಣ್ಣ ಡೋಕರೆ ಎಂಬಾತನನ್ನ ಬಂಧಿಸಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿದ್ದಾರೆ. ತನ್ನನ್ನ ಪ್ರೀತಿಸು ಹಾಗೂ ಮದುವೆ ಆಗು ಎಂದು ಕಳೆದ 3 ವರ್ಷಗಳಿಂದ ಯುವಕ ತಿಪ್ಪಣ್ಣ ಡೋಕರೆ ಪೀಡಿಸ್ತಾ ಇದ್ದ. ನಿತ್ಯ ಕಾಲೇಜಿಗೆ ಹೋಗುವಾಗಲೂ ಕೂಡ ಹಿಂಬಾಲಿಸಿ ಬಂದು ಕಿರುಕುಳ ನೀಡ್ತಾ ಇದ್ದ. ಈ ಹಿನ್ನೆಲೆ ಅವನ ಹುಚ್ಚಾಟಕ್ಕೆ ಬೇಸತ್ತು ಬಿಕಾಂ ಓದ್ತಾ ಇರುವ ತಮ್ಮ ಮಗಳು ಕಾಲೇಜಿಗೆ ಹೋಗುವುದನ್ನು ನಿಲ್ಲಿಸಿದ್ದಾಳೆ ಎಂದು ಯುವತಿ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ತಾಯಿ ಜೊತೆಗೆ 21 ವರ್ಷದ ಯುವತಿ ವಾಸವಿದ್ದಾಳೆ. ಯುವತಿ ಜೊತೆಗೆ ಮದುವೆ ಮಾಡಿಕೊಡುವಂತೆ ಆಕೆ ತಾಯಿಗೂ ಕೂಡ ತಿಪ್ಪಣ್ಣ ಧಮಕಿ ಹಾಕಿದ್ದಾನೆ. ಮದುವೆ ಮಾಡದಿದ್ರೆ ಹತ್ಯೆ ಮಾಡುವುದಾಗಿ ಯುವತಿ ಹಾಗೂ ಆಕೆ ತಾಯಿಗೂ ಕೂಡ ಜೀವ ಬೆದರಿಕೆ ಹಾಕಿದ್ದಾನೆ ಎಂದು ದೂರಿದ್ದಾರೆ. ಕೆಲ ತಿಂಗಳ ಹಿಂದೆಯೇ ಯುವತಿಯ ಮನೆಯ ಹಿಂಬಾಗಿಲಿಗೆ ಬೆಂಕಿ ಹಚ್ಚಿ ಹುಚ್ಚಾಟ ಮೆರೆದಿದ್ದ. ಇದಾದ ಬಳಿಕ ಕಳೆದ 3 ದಿನಗಳ ಹಿಂದಷ್ಟೇ ಮತ್ತೆ ಮನೆಗೆ ಬಂದು ಗಲಾಟೆ ಮಾಡಿದ್ದಾನೆ. ಮನೆಯಲ್ಲಿ ಯಾರೂ ಇಲ್ಲದಿರುವಾಗ ಕಿಟಕಿ ಗ್ಲಾಸ್ ಒಡೆದು ಪುಂಡಾಟ ಮೆರೆದಿದ್ದಾನೆ ಎಂದು ಯುವತಿ ಆತಂಕ ವ್ಯಕ್ತಪಡಿಸಿದ್ದಾರೆ. ಮನೆಯ ಪಕ್ಕದಲ್ಲಿಯೇ ಜಮೀನಿಗೆ ಬರುವ ನೆಪವೊಡ್ಡಿ ಕಿರುಕುಳ ನೀಡ್ತಾ ಇದ್ದಾನೆ. ಯಾವುದೇ ಕೆಲಸ ಮಾಡದೆ ಊರಲ್ಲಿ ತಿಪ್ಪಣ್ಣ ಡೋಕರೆ ಸುತ್ತಾಡ್ತಾ ಇದ್ದಂತೆ. ಈ ಕಾರಣಕ್ಕೆ ಒಂದೇ ಸಮುದಾಯದವರಾದರೂ ಪುತ್ರಿಯನ್ನ ಕೊಡಲು ನಿರಾಕರಿಸಿದರು ಎನ್ನಲಾಗಿದೆ.
ಇಲ್ಲಿ ಕಿಣಿದಾಗ ನಮ್ಮ ತಾಯಿ ಐತಿ. ಅವ್ರು ಇವರೇ ಜನ ಮನ್ಯಾಗ ಇರ್ತಾರೆ ಸರ್. ಇಲ್ಲಿ ಊರಂದ ಒಂದು ಹುಡುಗ ಐತಿ, ಅವರು ಭಾಳ ತ್ರಾಸು ಮಾಡ್ತಾರೆ ದಿನ ದಿನ. 3 ವರ್ಷ ಆತ ಹಂಗೆ ಮಾಡ್ತಾರೆ.
ಏನು ಹೆಸರು ರೀ ಅವ್ರದ್ದು?
ತಿಪ್ಪಣ್ಣ ಸುಭಾಷ್ ಡುಕ್ರೆ.
ಹ್ಞೂ.
ಯಾಕೆ ಕಿರಿಕಿರಿ?
ಅವರ ಫ್ರೆಂಡ್ಶಿಪ್ ಆತು ಸರ್. ಅವರ ಏನು ಮನ್ಷ್ಯಾಂಗದ ಏನೈತಿ ಏನು ಕೇಳಲ್ಲ ಸರ್.
ಏನು ಪ್ರೀತಿ ಮಾಡಂತ ಹೇಳಿ ಅಂತಿದ್ದಾರೆ?
ಹಾಂ ಸರ್.
ಏನಂತ?
ಏನು ನಾನು ನನ್ನ ಜೊತೆ ಮದುವೆ ಮಾಡು ಹಂಗೆ ಹೇಳಿ.
ಹ್ಞೂ. ಹ್ಞೂ.
ಅವ್ರು ದಿನಾ ಮನ್ಯಾಗ ಬರ್ದದ್ದು, ಕೊಯ್ತಾ ಹೊಡೆಯೋದು, ಎಲ್ಲರಿಗೆ ಧಮ್ಕಿ ಮಾಡೋದು, ಕಲ್ಲಿಂದ ಹೊಡೆಯೋದು, ಎಲ್ಲ ಕಿಟ್ಕಿದಾಗ ಎಲ್ಲ ಮುರಿದ್ಬಿಟ್ಟಾನ ಸರ್.
ಹ್ಞೂ. ಹ್ಞೂ.
ಬಾಗಲ್ದಾಗ ಬೆಂಕಿ ಹಾಕೊಂಡು ಮುರಿದ್ಬಿಟ್ಟಾನ.
ಹ್ಞೂ.
ಮೈ ಮುಟ್ಟೋದು ಮಾಡ್ತಾನೆ.
ಮುಟ್ಟೋದದು ಮಾಡ್ತಾನೆ ರೀ?
ಹಾಂ.
ಈ ಕಾಲೇಜ್ ಹೋಗ್ಬೇಕಾದ್ರೆ.
ಹುಡುಗಿಗೆ ಮುಟ್ಟೋದದು ಮಾಡ್ತಾನೆ ರೀ?
ಹಾಂ ಸರ್, ಟಾರ್ಚರ್ ಮಾಡ್ತಾರೆ ಸರ್.
ಹೆಂಗೆ? ಹಾಂ.
ಎಲ್ಲಿ ಹೊರಗಡೆ ಭೀ ಮಾಡ್ತಾರೆ ಸರ್. ಕಾಲೇಜಿಂದ ಬರುವಾಗ ಹಂಗೆ ಮಾಡ್ತಾರೆ ಸರ್. ಬಸ್ದಿಂದ ಅಲ್ಲೇ ಬಸ್ ಮೇಲಾಗ ಹೋಗಿರ್ತಾರೆ, ಮುಂದೆ ಹಿಂದೆ ಹಿಂದೆ ಬರ್ತಾರೆ ಸರ್.
ಎಷ್ಟು ವರ್ಷದಿಂದ ಮಾಡ್ತಾನೆ?
3 ವರ್ಷ ಆತು.
ನಿಮ್ದು ಮದುವೆ ಆಗೈತೆ?
ಇಲ್ಲ ಸರ್, ಇಲ್ಲ ಸರ್.
ಕಂಪ್ಲೇಂಟ್ ಅದು ಕೊಟ್ರಿ ಅಮ್ಮ, ಈ ರೀತಿ ಮಾಡತ್ತಾನ ಅಂತೇಳಿ?
ಪೊಲೀಸ್ ಕಂಪ್ಲೇಂಟ್ ನಾನು 3 ವರ್ಷ ಆತ ಮಾಡ್ತೀನಿ ಸರ್. ಅವರ ಪೊಲೀಸ್ ತಗೊಂಡಿದ್ರು ಅಂದ್ರೆ ನಮ್ಮ ಸಂಜೆ ಮೇಲೆ ಅವ್ರು ಬಿಡ್ತಾರೆ ಸರ್.
ಈಗ ನೀವು
ಈಗ ಮದ್ವೆ ಆಗ್ಲಿಕ್ಕಂದ್ರೆ ಏನ್ ಮಾಡ್ತಾನಂತ್ರಿ? ನಿಮ್ ಹುಡುಗಿ ಮದ್ವೆ ಆಗಂಗಿಲ್ಲ ಅಂದಿದ್ದಕ್ಕೆ ಏನ್ ಮಾಡ್ತಾನೆ ಅಂತ ಹೇಳತ್ತನ್ರಿ ಅವ್ನು?
ಮರ್ಡರ್ ಮಾಡ್ತೇನೆ ನಾನು. ಹಾಂ, ಮರ್ಡರ್ ಮಾಡ್ತೀನಿ, ನಮ್ಮ ನಿಮ್ಮ ಆವಾಗ ಸತ್ತು ಬಿಡ್ತೀನಿ, ನಿಮಗೆ ಹಾಂ ಸಾಯ್ತೀನಿ ಹಂಗೆ.
ಆಯ್ತು.
ಹುಡುಗನ ಮನೆಗೆ
ಹುಬ್ಳಿ ಒಳಗೆ ನೇಹಾ ಅಂದ ಮರ್ಡರ್ ಮಾಡಿದ್ರಲ್ಲ, ಹಂಗ್ ಮಾಡ್ತಾರ?
ಹಾಂ ಸರ್, ಹಂಗ ಹುಬ್ಳಿಗ ಐತಿ ಅಲ್ಲ ಪ್ರಕಾರ ಹಂಗೆ ಮಾಡ್ತೀನಿ ನಿಮ್ದು.
ಯಾವಾಗಂದ್ರಮ್ಮ ಹಂಗ?
ಈಗ ಮತ್ ಬಂದಾರನ್ರಿ? ಈಗ ಯಾವಾಗ ಬಂದಿದ್ರಿ?
3 ದಿನ ಆತು ಸರ್ ಬರ್ತ.
ಈಗ?
ಹಾಂ, ಮಂಗಳವಾರ ದಿನ ಬಂದು ನಮ್ಮ ಒಂದು ಹುಡುಗಿ ಒಂದು ಐತಿ ಮನ್ಯಾಗ, ಅವರ ಬಾಗಲ ಹೊಡಿದಾರ, ಇದು ದೊಡ್ಡ ದೊಡ್ಡ ಕಲ್ ತಗೊಂಡಾರ. ಅವ್ರ ಹುಡುಗಿ ಓಡ್ಬಿಡ್ತಾರೆ ಸರ್ ಬ್ಯಾರೆ ಮನ್ಯಾಗ.
ಮತ್ತ ಬಾಲ ತೆಗಿಲಿಕ್ಕ ಕಿಟಕಿ ಏನ್ ಮಾಡ್ಯಾನ್ರಿ?
ಹಾಂ.
ಬಾಲ ತೆಗಿಲಿಕ್ಕ ಏನ್ ಕಿಟಕಿ ಎಲ್ಲ ಹೊಡ್ದಾನ?
ಹಾಂ ಸರ್.
ಏನ್ ಮಾಡ್ಯಾನ?
ಕಿಟಕಿ ಕಲ್ದಾಗ ಹೊಡ್ತೇನೆ ಸರ್, ಎಷ್ಟು ಎಷ್ಟು ದೊಡ್ಡ.
ಈ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಯಾಕೆ ಕೊಡ್ಲಿಲ್ಲ ನೀವು?
ಹಾಂ, ಇಲ್ಲ, ಸಂಜೆ ಮಟ ಹೋಗಿದ್ವಿ ನಾನು ಕಂಪ್ಲೇಂಟ್ ಕೊಟ್ಟಾಗ ಮುಂಜಾನೆ ಬಾ ಅಂತ ಹೇಳಿದ್ರು ಸರ್.
ಅಲ್ರಿ, 3 ವರ್ಷ ಮುಂಜಾನೆ ಬಾ ಅಂತಾರ ಪೊಲೀಸರು?
ಕಂಪ್ಲೇಂಟ್ ತಗೊಳ್ತಾ ಇಲ್ರಿ?
ಇಲ್ಲ.
पहिला दिल्ली होती, FIR घातलेला आहे म्हणून जावा म्हटले.
ಹಾಂ, 3 ದಿನ 3 ವರ್ಷದಿಂದ ನಾನು ಕಂಪ್ಲೇಂಟ್ ಅಲ್ಲ ಐತಿ ಅಂತ ಹೇಳಿ ಸರ್. FIR ಐತಿ ನಿಮ್ದು, ಮುಂಜಾನೆ ಬಾರ ಅಂತ ಹಂಗೆ ಹೇಳಿದ್ರು.
ನಾಳೆ ಬಾ.
ಹಾಂ, ನಾಳೆ ಬಾ.
ಈಗ ನಿಮ್ ಹುಡುಗಿ ಭಾಳ ಹೆದರ್ಕೊಂಡಾರ?
ಹಾಂ, ಭಾಳ ಹೆದರ್ತಾರೆ ಸರ್ ಅವರು.
ಕಾಲೇಜ್ ಹೊಂಟಾಳ ಇಲ್ರಿ?
ಹಾಂ.
ಕಾಲೇಜ್ ಹೊಂಟಾಳ ಇಲ್ರಿ?
ಇಲ್ಲ ಇಲ್ಲ, ಕಾಲೇಜ್ ಹೊಂಟ ಇಲ್ಲ.
ಅವನೇನು ಮಾಡ್ತಾರೆ, ಕೆಲಸ ಮಾಡ್ತಾನೆ?
ಅವ್ರು ಏನಿಲ್ಲ ಸರ್, ಸೆರೆ ಕುಡಿದು ಹಂಗೆ ಹಂಗೆ ಹೇರಾಡ್ಬಿಡ್ತಾರೆ.
ಈ ಇವನ್ ಕಿರಿಕಿರಿಗೆ ಕಾಲೇಜ್ ಹೋಗಂಗಿಲ್ಲ ಅಂತಾಳೇನ್ರಿ ಈಗ ಮಗಳು?
ಹಾಂ ಸರ್.
ಏನಂತಾಳ? ಇವನ್ ಕಿರಿಕಿರಿ ಮಾಡೋದು ಕಾಲೇಜ್ ಹೋಗಂಗಿಲ್ಲ ಅಂತಾಳೆ?
ಹಾಂ ಸರ್, ಕಾಲೇಜ್ ಹೋಗಂಗಿಲ್ಲ. ಏನು ಮಾಡ್ತಾರೆ ಅವ್ರ?
ಮರಾಠ ಬೈಟ್ ತೊಗೊಂಡ್ಬಿಟ್ಟಿದ್ದೀನಿ. ಕರೆಕ್ಟ್ ಬಿಡ, ಪರ್ಫೆಕ್ಟ್.
ಹಾ.
ಈಗ ಅವ್ರಿಗೆ ಯಾರು ಸಪೋರ್ಟ್ ಮಾಡ್ರೆ ಅವ್ರ ಮನೆಗೂ ಕಲ್ಲು ಹೋಗ್ಯಾರ?
ಹಾಂ ಸರ್.
ಏನ್ ಮಾಡ್ತಾರ?
ಅವ್ರ ಮನೆಗೆ ಹೋಗಿದ, ಏ ನೀವು ಯಾಕೆ ಅಲ್ಲಿ ಹೋಗಿದ್ರಿ ನಿಮಗೆ?
ಅವ್ರಿಗೆ ಯಾಕೆ ಹೇಳ್ರಿ.
ಹಾಂ, ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತೀವಿ ನೀವು? ಅವ್ರಿಗೆ ಧಮಕಿ ಕೊಡ್ತಾರೆ ಸರ್. ಹಾಂ ಸರ್.
ಹಿಂಗಾಗಿ ಊರಾಗ ಯಾರು ಬರ್ತಾರೆ?
ಹಾಂ, ಹಿಂಗಾಗಿ ಯಾರೂ ಬರಲಿಲ್ಲ ಸರ್. ನಾನು ರಾತ್ರಿ ಹಿಂಗೆ ಆದಮೇಲೆ ಎಲ್ಲ ಪಂಚ್ ಕಮಿಟಿಗೆ ಫೋನ್ ಹಚ್ಚಿದ್ರಿ ಸರ್, ಯಾರೂ ಬರಲಿಲ್ಲ ಸರ್.
ಈಗ ಹೆಂಗ್ ನಿಮ್ಮ ಹುಡುಗಿ ಭಾಳ ಇದನ್ ಮಾಡ್ಕೊಳತ್ತ?
ಹಾಂ ಸರ್, ಹಾಂ.
ಹೆದರಿದಾಳ್ರಿ?
ಹಾಂ, ಹೆದ್ರಿದಾರೆ ಸರ್.
ಈಗ ಇದ್ರದ್ದು ಎಲ್ಲ ಮತ ನಿಮ್ಮ ಹುಡುಗಿ ಮುಂದೆ ಹೇಳ್ಯಾನನ್ರಿ ಅವ್ನು ನೇಹಂದ ಹುಬ್ಳಿ ಹುಡುಗಿದ್ ಹೆಂಗ್ ಮರ್ಡರ್ ಮಾಡಿ ಹಂಗೆ ಮಾಡ್ತೇವೆ ಏನಂತ ಹೇಳ್ಯಾನ್ರಿ?
ಹಾಂ, ಹಂಗೆ ಹೇಳಿದ್ರ. ನಿಮಗೆ ಏನು ತಪ್ಸಂಗಿಲ್ಲ, ಏನು ಮಾಡ್ತೀರಿ ನೀವು ನಿನ್ಕೋ ಹಂಗೆ.
ಹೆಂಗೆ?
ಲವ್ ಮಾಡ್ಲಿಲ್ಲ,
ಹಾಂ ಹಾಂ ಸರ್, ಮರ್ಡರ್ ಮಾಡ್ತೀನಿ.
ಲವ್ ಮಾಡ್ಲಿಲ್ಲ ಅಂದ್ರ, ಮದ್ವೆ ಆಗ್ಲಿಲ್ಲ ಅಂದ್ರ ಮರ್ಡರ್ ಮಾಡ್ತಾನಂತ.
ಹಾಂ ಹಾಂ ಸರ್.
ಅದನ್ನೇ ಹೇಳ್ರಿ,
ಏನಂತಾನೆ?
ಹಾಂ,
ಅದನ್ನ ಹೇಳ್ರಿ.
ಏನಂತ ಕ್ಯಾಮ್ರಾ ಏನಂತಾನ?
ಮದ್ವೆ ಆಗ ನಂಗೆ ನಾನು ಬಿಡ್ಸಂಗಿಲ್ಲ ನಿಮಗೆ, ಹಂಗೆ ಹೇಳ್ತಾರೆ.
ಯಾವ?
ಮದ್ವೆ ಆಗ್ಲಿಲ್ಲ ಅಂದ್ರೆ ನೇಹಾನ ಅವರೆಲ್ಲ ಯಾವ ಥರ ಮರ್ಡರ್ ಮಾಡಿದಂಗೆ ಮಾಡ್ತೀನಿ ಅಂತಾರೆ.
ಹಾಂ ಸರ್. ಹಾಂ
ಅದನ್ನೇ ಹೇಳ್ರಿ, ಮದ್ವೆ ಆಗ್ಲಿಲ್ಲ ಅಂದ್ರೆ.
ಹಾಂ, ಮದ್ವೆ ಆಗಲಿ ಅಂತ ಅವ್ರು ಹುಬ್ಳಿದಾಗ ಹಂಗೆ ಐತಿ ನೋಡು, ಹಂಗೆ ಮಾಡ್ತೀರಿ ನೀವು, ಹಂಗೆ ಹೇಳ್ತಾರೆ ಸರ್.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.